ದೇವರಿಗೆ ತುಪ್ಪದ ದೀಪ ಹಚ್ಚುವುದರ ಹಿಂದಿರುವ ಬಹುದೊಡ್ಡ ರಹಸ್ಯ ಮತ್ತು ವೈಜ್ಞಾನಿಕ ಕಾರಣಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ದೇವರಿಗೆ ತುಪ್ಪದ ದೀಪ ಹಚ್ಚುವ ಸಂಪ್ರದಾಯ ನಮ್ಮಲ್ಲಿ ಬಹು ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಒಂದು ಧಾರ್ಮಿಕ ಪರಂಪರೆ. ಇದೇ ರೀತಿ ದೇವಸ್ಥಾನಗಳಲ್ಲಿ ತುಪ್ಪದ ದೀಪ ಹಚ್ಚುವುದು, ತುಪ್ಪದ ಆರತಿಯನ್ನು ಬೆಳಗುವುದು, ಹೋಮ ಹವನಗಳಲ್ಲಿ ಅಗ್ನಿಗೆ ತುಪ್ಪ ಸುರಿಯುವುದು ಮುಂತಾದ ಧಾರ್ಮಿಕ ಸಂಪ್ರದಾಯಗಳು ನಮ್ಮಲ್ಲಿ ರೂಢಿಯಲ್ಲಿವೆ. ಇಂತಹ ಧಾರ್ಮಿಕ ಸಂಪ್ರದಾಯದ ಹಿನ್ನೆಲೆಯ ಸತ್ಯವನ್ನು ತಿಳಿಯಲು ಪ್ರಾಮಾಣಿಕ ಚಿಂತನೆ ನಡೆಸಿದಾಗ ಇದು ಕೇವಲ ಅರ್ಥಹೀನ ಆಚರಣೆ ಅಥವಾ ಮೂಢನಂಬಿಕೆಯಾಗಿರದೆ ವ್ಯಕ್ತಿ ಮತ್ತು ಸಮಾಜದ ಸ್ವಾಸ್ಥ್ಯ ರಕ್ಷಣೆಗೆ ಪೂರಕವಾಗಿದೆ ಎಂಬ ವೈಜ್ಞಾನಿಕ ಸತ್ಯದ ಅರಿವಾಗ್ತದೆ. ಇನ್ನು ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುವಾಗ, ಮದುವೆ ಮುಂಜಿಗಳಲ್ಲಿ, ಮಗು ಜನಿಸಿದಾಗ, ಹಬ್ಬ ಹರಿದಿನ ಮುಂತಾದ ವಿಶೇಷ ಸಂದರ್ಭಗಳಲ್ಲಿ ದೇವರಿಗೆ ತುಪ್ಪದ ದೀಪ ಹಚ್ಚಿ ತುಪ್ಪದ ಆರತಿ ಬೆಳಗುವ ಸಂಪ್ರದಾಯವಿದೆ. ಪ್ರತಿದಿನ ದೇವರಿಗೆ ತುಪ್ಪದ ದೀಪ ಹಚ್ಚಿ ಪೂಜಿಸುವ ಪದ್ಧತಿಯನ್ನು ಈಗಲೂ ಸಹ ಕೆಲವರ ಮನೆಯಲ್ಲಿ ನಾವು ಕಾಣ್ಬೋದು. ಹೀಗೆ ಹಚ್ಚುವ ತುಪ್ಪದ ದೀಪ, ಬೆಳಗುವ ತುಪ್ಪದ ಆರತಿ ಅಂಧಶ್ರದ್ಧೆ, ಗೊಡ್ಡು ಸಂಪ್ರದಾಯ ಎಂದು ತುಂಬ ಜನ ಭಾವಿಸ್ತಾರೆ. ಆದರೆ ಇಲ್ಲಿ ದೇವರ ಮುಂದೆ ತುಪ್ಪದ ದೀಪ ಹಚ್ಚುವ ಪರಂಪರೆಯನ್ನು ವೈಜ್ಞಾನಿಕವಾಗಿ ವಿಚಾರ ಮಾಡಿದಾಗ ತುಪ್ಪದಲ್ಲಿರುವ ವಿಷನಿವಾರಕ ಗುಣದಿಂದ ತುಪ್ಪದ ದೀಪ ಉರಿಯುವಾಗ ಅದರಿಂದ ಹೊರಬರುವ ಹೊಗೆಯು ವಾತಾವರಣದಲ್ಲಿರಬಹುದಾದ ವಿಷ ಕ್ರಿಮಿಕೀಟಗಳನ್ನು ನಾಶ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸ್ತದೆ ಮತ್ತು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಸುವಂತೆ ಮಾಡ್ತದೆ. ಇದಲ್ಲದೆ ಈ ಹೊಗೆಯನ್ನು ನಾವು ಉಸಿರಾಟದ ಮೂಲಕ ಸೇವಿಸಿದಾಗ ತುಪ್ಪದ ಮೇಧೋವರ್ಧಕ ಗುಣಪ್ರಭಾವದಿಂದ ಮೆದುಳು ಚೈತನ್ಯಭರಿತವಾಗಿ ಮೆದುಳಿನ ಗ್ರಹಣ, ಧಾರಣ, ಸ್ಮರಣ, ಪ್ರಸಾದನ ಶಕ್ತಿಗಳು ವೃದ್ಧಿಯಾಗ್ತವೆ. ಇದರಿಂದ ವ್ಯಕ್ತಿಯಲ್ಲಿ ವಿಷಯವನ್ನು ಗ್ರಹಿಸುವ ಶಕ್ತಿ, ಧಾರಣ ಮಾಡುವ ಶಕ್ತಿ, ಜ್ಞಾಪಕ ಶಕ್ತಿಗಳು ಹೆಚ್ಚಾಗ್ತವೆ. ಇದಲ್ಲದೆ ತುಪ್ಪದ ಮತ್ತೊಂದು ಅಮೂಲ್ಯ ಗುಣವಾದ ಪಾಪನಾಶಕ ಶಕ್ತಿಯ ಪ್ರಭಾವದಿಂದ ಮನಸ್ಸಿನಲ್ಲಿರುವ ರಜೋಗುಣ ಮತ್ತು ತಮೋಗುಣಗಳು ನಾಶವಾಗಿ ಸಾತ್ವಿಕ ಗುಣ ವೃದ್ಧಿಯಾಗ್ತದೆ. ಇದರಿಂದ ಮನಸ್ಸಿನಲ್ಲಿ ಮೂಡಬಹುದಾದ ಪಾಪ ವಿಚಾರಗಳು, ದುಷ್ಟ ವಿಚಾರಗಳು ದೂರವಾಗಿ ಮನಸ್ಸಿನಲ್ಲಿ ಶಾಂತ ಚಿತ್ತತೆ ಮೂಡ್ತದೆ. ಇನ್ನು ಹೋಮ, ಹವನ, ಯಜ್ಞಯಾಗಾದಿಗಳಲ್ಲಿ ಅಗ್ನಿಗೆ ತುಪ್ಪ ಸುರಿಯುವ ಪರಂಪರೆಯೂ ಸಹ ಬಹಳ ವೈಜ್ಞಾನಿಕ ಮಹತ್ವವುಳ್ಳದ್ದಾಗಿದೆ. ಹೋಮ ಯಜ್ಞಗಳಲ್ಲಿ ಬಳಸುವ ವಿಶೇಷ ವನಸ್ಪತಿಗಳು ಹಾಗೂ ತುಪ್ಪ ಇವುಗಳಿಂದ ಹೊರಸೂಸುವ ಧೂಮ ಸುತ್ತಮುತ್ತಲಿನ ವಾತಾವರಣವನ್ನು ನಿರ್ಮಲಗೊಳಿಸ್ತದೆ ಹಾಗೂ ವ್ಯಕ್ತಿಯ ಮನಸ್ಸಿನ ಶಾಂತಚಿತ್ತತೆಯನ್ನು ಕಾಪಾಡಿ ದೇಹ ಮತ್ತು ಮನಸ್ಸಿನ ಆರೋಗ್ಯವನ್ನು ಕಾಪಾಡುವ ಸಾಮರ್ಥ್ಯವನ್ನು ಹೊಂದಿದೆ ಎಂಬ ವಿಚಾರವನ್ನು ಇತ್ತೀಚಿನ ಕೆಲವು ವಿಚಾರವಾದಿ ವಿಜ್ಞಾನಿಗಳು ಪ್ರಮಾಣೀಕರಿಸಿದ್ದಾರೆ. ಇನ್ನು ಹಿಂದೂ ಧರ್ಮದಲ್ಲಿ ಬೆಂಕಿಯನ್ನು ದೇವತೆ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಪ್ರತಿ ಪೂಜೆಯನ್ನು ದೀಪವನ್ನು ಬೆಳಗಿಸುವ ಮೂಲಕ ಪ್ರಾರಂಭಿಸಲಾಗ್ತದೆ. ಅಲ್ಲದೆ ಮನೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸುವ ಮೂಲಕ ತಾಯಿ ಲಕ್ಷ್ಮೀದೇವಿ ಕೂಡ ಸಂತೋಷದಿಂದ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ ಎಂದು ಹೇಳಲಾಗ್ತದೆ. ಇನ್ನು ತುಪ್ಪದ ದೀಪ ಅಥವಾ ಯಾವುದೇ ದೀಪವನ್ನು ಹಚ್ಚುವಾಗ ಅನುಸರಿಸಬೇಕಾದ ನಿಯಮಗಳು ಯಾವುವು ಎಂಬುದನ್ನು ತಿಳಿಯೋಣ.
ದೀಪವನ್ನು ಹಚ್ಚುವಾಗ ದೀಪದ ಜ್ವಾಲೆಯನ್ನು ಪೂರ್ವಕ್ಕೆ ಇಟ್ಟುಕೊಂಡರೆ ಅದು ನಿಮ್ಮ ಜೀವಿತಾವಧಿಯನ್ನು ಹೆಚ್ಚಿಸ್ತದೆ. ತುಪ್ಪದ ದೀಪವನ್ನು ಬೆಳಗಿಸುವಾಗ ಅದರ ಜ್ವಾಲೆಯು ಪಶ್ಚಿಮಕ್ಕೆ ಹೋಗಲು ಬಿಡಬೇಡಿ. ದೀಪದ ಜ್ವಾಲೆಯು ಪಶ್ಚಿಮಕ್ಕೆ ಉರಿಯುತ್ತಾ ಇದ್ದರೆ ಮನೆಯಲ್ಲಿ ದುಃಖದ ವಾತಾವರಣ ಸದಾ ಇರ್ತದೆ. ತುಪ್ಪದ ದೀಪದ ಜ್ವಾಲೆಯನ್ನು ಉತ್ತರ ದಿಕ್ಕಿನ ಕಡೆಗೆ ಇಟ್ಟುಕೊಂಡರೆ ಉತ್ತಮ ಪ್ರಯೋಜನಗಳನ್ನು ಪಡೆದುಕೊಳ್ಬೋದು. ದೀಪದ ಜ್ವಾಲೆಯನ್ನು ದಕ್ಷಿಣದ ಕಡೆಗೆ ಇಟ್ಟುಕೊಂಡ್ರೆ ವ್ಯಾಪಾರ, ವ್ಯವಹಾರ, ಹಣಕಾಸಿನ ವಿಷಯದಲ್ಲಿ ನಷ್ಟವನ್ನು ಅನುಭವಿಸಬೇಕಾಗ್ತದೆ. ಇನ್ನು ದೇವರ ಕೋಣೆಯಲ್ಲಿ ಒಂದು ದೀಪಕ್ಕಿಂತ ಎರಡು ದೀಪವನ್ನು ಹಚ್ಚಿ ಉರಿಸುವುದು ಉತ್ತಮ. ಅದರಲ್ಲೂ ತುಪ್ಪದ ದೀಪ ತುಂಬ ಶ್ರೇಷ್ಠ. ಪೂಜೆ ಮಾಡುವಾಗ ಎಂದಿಗೂ ತುಪ್ಪದ ದೀಪದಿಂದ ಅಗರಬತ್ತಿಯನ್ನು ಹಚ್ಚಬೇಡಿ. ಇದರಿಂದ ಬಡತನ ಹೆಚ್ಚಾಗ್ತದೆ. ಹಾಗೆಯೇ ದೀಪವನ್ನು ಎಂದಿಗೂ ಬಾಯಿಯಿಂದ ಊದಿ ಆರಿಸಬಾರ್ದು. ಇನ್ನು ಎಣ್ಣೆಯ ದೀಪವನ್ನು ಹಚ್ತಾ ಇದ್ದರೆ ಅದನ್ನು ಯಾವಾಗಲೂ ನಿಮ್ಮ ಬಲಭಾಗದಲ್ಲಿ ಇಡಬೇಕು ಮತ್ತು ತುಪ್ಪದ ದೀಪವನ್ನು ಹಚ್ತಾ ಇದ್ದರೆ ಅದನ್ನು ಯಾವಾಗಲೂ ನಿಮ್ಮ ಎಡಭಾಗದಲ್ಲಿ ಇಡಬೇಕು. ಹೀಗೆ ಮನೆಯಲ್ಲಿ ನಾವು ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಬೋದು.